ಹಲೋ ಫ್ರೆಂಡ್ಸ್, 10ನೇ ತರಗತಿ ಓದುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ,ಭಾರತದ ನಕ್ಷೆಯಲ್ಲಿ ಬರುವ ಪ್ರಮುಖವಾದಂಥ ಸ್ಥಳಗಳನ್ನು ಗುರುತಿಸಲಾಗಿದೆ. ಇಲ್ಲಿ ಆರು ಭಾರತ ನಕ್ಷೆಯಲ್ಲಿ ಪ್ರಮುಖವಾಗಿ ಬರುವಂಥ ಪ್ರದೇಶಗಳನ್ನು ನೀಡಲಾಗಿದೆ. ಈ ಎಲ್ಲ ಆರು ಭಾರತ ನಕ್ಷೆಗಳನ್ನು ಸರಿಯಾಗಿ ನೋಡಿಕೊಂಡು 5ಕ್ಕೆ 5 ಅಂಕಗಳನ್ನು ಪಡೆಯಬೇಕು. 1, ಭಾರತದ ಸ್ಥಾನ ಮತ್ತು ಪ್ರಾಕೃತಿಕ ಲಕ್ಷಣಗಳು. 2, ವಿವಿಧ ದೇಶ ನದಿ ಕಣಿವೆ ಯೋಜನೆಗಳು. 3, ಭಾರತದ ಪ್ರಮುಖ ಬಂದರುಗಳು. 4, ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು. 5, ಪ್ರಮುಖ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು ಹಾಗೂ ಕೈಗಾರಿಕೆಗಳು. 6, ಪ್ರಮುಖ ಸ್ಥಳಗಳು. ಈ ಒಂದು ಆರು ಭಾರತದ ನಕ್ಷೆಯಲ್ಲಿ ಎಲ್ಲ ಒಂದು ಪ್ರದೇಶಗಳನ್ನು ಗುರುತಿಸಲಾಗಿದ್ದು, ಈ ಆರು ಭಾರತ ನಕ್ಷೆಯನ್ನು ಸರಿಯಾಗಿ ಅಧ್ಯಯನ ಮಾಡಿ 5ಕ್ಕೆ 5 ಅಂಕಗಳನ್ನು ಪಡೆಯಬೇಕೆಂದು ವಿದ್ಯಾರ್ಥಿಗಳಲ್ಲಿ ನಾವು ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.